ಇಂಡಸ್ಟ್ರಿಗೆ ನೀವು ಕೊಟ್ಟಿರೋ ಅಷ್ಟು ಸಿನಿಮಾಗಳು ಕೂಡ ಒಳ್ಳೊಳ್ಳೆ ಕಥೆಗಳನ್ನ ಇರುವಂಥ ಸಿನಿಮಾಗಳನ್ನೇ ಆಯ್ಕೆ ಮಾಡಿಕೊಂಡು ಸಿನಿಮಾ ಮಾಡಿದ್ದೀರಾ.
ಹ್ಮ್ ಹ್ಮ್
ಮುಂದೆ ಕೂಡ ಸಾಕಷ್ಟು ಪ್ರಾಜೆಕ್ಟ್ಗಳು ನಿಮ್ಮನ್ನ ಹುಡ್ಕೊಂಡು ಬಂದಿದೆ ಅನ್ನೋ ಒಂದು ಸುದ್ದಿ ಕೂಡ ನಮಗೆ ಸಿಹಿ ಸುದ್ದಿ ಸಿಕ್ಕಿದೆ.
ಯಾ
ಆ ವಿಚಾರದ ಬಗ್ಗೆ ಹೇಳೋದಾದ್ರೆ ಆ, ಯಾವೆಲ್ಲ ಪ್ರಾಜೆಕ್ಟ್ಗಳು ಕೈಯಲ್ಲಿದ್ದಾವೆ, ಯಾವೆಲ್ಲ ಸಿನಿಮಾಗಳನ್ನು ಮಾಡ್ತಿದ್ದೀರಾ, ಎರಡ್ ಸಾವಿರದ ಇಪ್ಪತ್ತೈದು ಹೇಗಿರಬಹುದು ಆ್ಯಂಡ್ ನಾವೆಲ್ಲ ಬಿಗ್ ಸ್ಕ್ರೀನ್ ಮೇಲೆ ನಿಮ್ಮನ್ನ ಯಾವ್ಯಾವ ರೀತಿ ನೋಡಬಹುದು ಅಂತ ಹೇಳಿ.
ಹ್ಮ್ ಎಸ್, ಇವಾಗ ನಂದು ಧರ್ಮ ಕೀರ್ತಿರಾಜ್ ಅವ್ರದ್ದು ಒಂದು ಸಿನಿಮಾ ಬೆಂಗಳೂರಿಂದ ಅಂತ ಆಲ್ಮೋಸ್ಟ್ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ.
ಹ್ಮ್
ಇವಾಗ ರೆಡಿ ಟು ರಿಲೀಸ್, ಬಹುಶಃ ಡಿಸೆಂಬರ್ ಒಳಗಡೆ ರಿಲೀಸ್ ಆಗುತ್ತೆ.
ಹ್ಮ್
ಆ್ಯಂಡ್ ಹೊಸ ಸಿನಿಮಾ ಸೈನ್ ಮಾಡಿರೋದು ಕೋಮಲ್ ಅವ್ರ ಜೊತೆ, ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ.
ಹ್ಮ್ Super.
And the main lead ನಾನೇ ಸಿನಿಮಾದಲ್ಲಿ, ಅಂದರೆ ಡಬಲ್ ಶೇಡ್ ಬರುತ್ತೆ. ಏನ್ ಸಂಗೀತನೂ ನಾನೇ, ಸಾಹಿತ್ಯ, ಲೈಕ್ ಡ್ಯುಯಲ್ ರೋಲ್ ಬರುತ್ತೆ ಸಿನಿಮಾದಲ್ಲಿ. ತುಂಬ ಚೆನ್ನಾಗಿದೆ. ಒಂದು ಹಿಸ್ಟಾರಿಕಲ್ ಗೆಟಪ್ ಇದ್ದರೆ ಇನ್ನೊಂದು ಪ್ರೆಸೆಂಟ್ ಜನ್ರೇಷನಲ್ಲಿ ಏನಿರುತ್ತೆ ಆ ಥರ ಒಂದು ಗೆಟಪ್ಸ್ ಇರುವಂಥದ್ದು.
ಓಕೆ. ಹ್ಮ್
ಆ್ಯಂಡ್ ಕಂಪ್ಲೀಟ್ ಕತೆ ತುಂಬ ಗ್ರಿಪ್ ಇದೆ.
ಹ್ಮ್
ತುಂಬ ಇಷ್ಟ ಆಯಿತು ನನಗೆ ಈ ವರ್ಷದಲ್ಲಿ ಸೈನ್ ಮಾಡಿರುವಂಥ ಪ್ರಾಜೆಕ್ಟ್.
ಹ್ಮ್
ಆ್ಯಂಡ್ ಈ ಇನ್ನೇನು ಸ್ವಲ್ಪ ದಿನದಲ್ಲಿ, ಯಾಕಂದರೆ ಆಷಾಢ ಇತ್ತು ಅಂತ ವೆಯ್ಟ್ ಮಾಡ್ತಿದ್ವಿ, ಇವಾಗ ಶ್ರಾವಣ ಶುರುವಾಗಿದೆ, ಇನ್ನೊಂದು ಸ್ವಲ್ಪ ದಿನದಲ್ಲೇ ಶೂಟಿಂಗ್ ಶುರುವಾಗುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಅದು ಬಿಟ್ಟರೆ ರವಿಚಂದ್ರನ್ ಸರ್ ಅವರ ಮಗ ಮನೋ ರವಿಚಂದ್ರನ್ ಅವ್ರದ್ದು ಒಂದು ಸಿನಿಮಾ ಸೈನ್ ಮಾಡಿದ್ದೀನಿ.
ಸೂಪರ್.
ಅದು ಕೂಡ ಇನ್ನೊಂದು ನಾಲ್ಕೈದು ದಿನಗಳಲ್ಲಿ ಶೂಟಿಂಗ್ ಶುರುವಾಗತ್ತೆ.
ಹ್ಮ್ ಹ್ಮ್ ಓ
ಆದಷ್ಟು ಬೇಗ ಅದು ಅಪ್ಡೇಟ್ ಕೂಡ ನಿಮ್ಮೆಲ್ರಿಗೂ ಗೊತ್ತಾಗತ್ತೆ.
ಸೂಪರ್ ಸೂಪರ್, ಒಳ್ಳೆ ಸಿಹಿ ಸುದ್ದಿನೇ ಕೊಟ್ಟಿದ್ದೀರಾ ಎಲ್ಲ.
ಯಾ, ಸೊ ಎರಡು ಸಿನಿಮಾ ಈ ತಿಂಗಳಲ್ಲಿ ಡೇಟ್ಸ್ ಬ್ಯಾಕ್ ಟು ಬ್ಯಾಕ್ ಇದೆ.
ಸೂಪರ್.
ಹ್ಞೂ
ಅನುಷ್, ನಾನು ನ- ಗಮನಿಸ್ತಾ ಇರ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮದೇ ಆದಂಥ ಫ್ಯಾನ್ ಫಾಲೋವರ್ಸ್ ತುಂಬಾ ಇದ್ದಾರೆ, ತುಂಬಾ ಪೇಜ್ಗಳಿದಾವೆ.
ಹ್ಞೂ ಹ್ಞೂ
ಏನ್ ನೀವೇನೇ ಹಾಕಿದ್ರು ಕೂಡ ಅದನ್ನ ಜನ ಇಷ್ಟಪಡ್ತಾರೆ, ಶೇರ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ. ಈ ಥರ ಅಭಿಮಾನಿ ಬಳಗವನ್ನ ಗಳಿಸೋದು ಅಷ್ಟು ಈಸಿ ಇಲ್ಲ. ಇಷ್ಟೆಲ್ಲ ಪ್ರೀತಿ ಕೊಡ್ತಾ ಇರ್ತಾರಲ್ಲ, ಅಂತ ನಿಮ್ಮ ಪ್ರೀತಿಯಿಂದ ಕಾಣುವಂಥ ಪ್ಯೂರ್ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
Like I am so blessed ಅಂತ ಹೇಳ್ಬೋದು, because ನಾನು ಹಾಕೋ ಪ್ರತಿಯೊಂದು ಪಿಕ್ಚರ್ಸ್ಗೂ my crush, my crush of Karnataka, Karnataka queen, ನಮ್ಮ ಮನೆ ಮಗಳು.
ಹ್ಮ್ ಹ್ಮ್ hmm hmm ಹ್ಮ್
ಆ್ಯಂಡ್ ನನಗಿರುವಂಥ ಆಡಿಯನ್ಸ್ ಸ್ವಲ್ಪ ಟ್ರೆಡಿಷ್ನಲ್ಗೆ ಜಾಸ್ತಿ.
ಹೌದು.
ನನ್ನನ್ನು ಟ್ರೆಡಿಷ್ನಲ್ ಆಗಿ ನೋಡಿದ್ರೆ ತುಂಬ ಜಾಸ್ತಿ ಇಷ್ಟಪಡ್ತಾರೆ ವೆಸ್ಟರ್ನ್ಗಿಂತ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನನಗೂ ಟ್ರೆಡಿಷ್ನಲ್ ಆಗಿರೋಕ್ಕೆ ಇಷ್ಟ, but since I mean to this industry ಅಂತ ಅಂದಾಗ ಸ್ವಲ್ಪ ಗ್ಲಾಮರ್ ಆಗಿರೋಕ್ಕೆ ಟ್ರೈ ಮಾಡ್ತೀನಿ, because ಎಲ್ಲ ಪಾತ್ರಗಳಿಗೂ ಸೂಟ್ ಆಗಬೇಕು.
ಹ್ಮ್ ಈಸಿ ಇಲ್ಲ ಬಿಗ್ ಬಾಸ್ ಮನೆಗೆ ಹೋಗೋದು.
ಹ್ಞೂ
ಬಿಗ್ ಬಾಸ್ ಮನೆಯಲ್ಲೂ ನಿಮ್ಗೆ ಒಳ್ಳೆ ಅವಕಾಶ ಸಿಕ್ತು, ಜನರಿಗೆ ಇನ್ನಷ್ಟು ರೀಚ್ ಆದ್ರಿ.
ಹಾಂ
ಪ್ರತಿಯೊಬ್ಬರು ಕೂಡ ನಾನು ಕಂಡಂತೆ ಇವನ್ ನಮ್ಮ ಮನೆಗಳಲ್ಲಾಗಿರ್ಬೋದು, ನಮ್ಮ ಅಮ್ಮ ಆಗಿರ್ಬೋದು, ಎಲ್ಲರೂ ಏ ಹುಡುಗಿ ಚಂದಪ್ಪ, ಕ್ಯೂಟಪ್ಪ, ಅವಳಾಯ್ತು, ಅವಳ ಕೆಲಸ ಆಯ್ತು, ಈ ಥರದ್ದೆಲ್ಲವೂ ಹೇಳ್ಸ್ಕೊಳ್ಳೋದು ಅಷ್ಟು ಈಸಿ ಇಲ್ಲ.
ಹ್ಞೂ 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 <laughs>
ಅದೆಲ್ಲ ಪ್ರೀತಿ ಗಳಿಸಿದ್ದೀರಾ. ಆ ಬಿಗ್ ಬಾಸ್ ಮನೆ ನಿಮ್ಗೆ ಎಷ್ಟು ಸ್ಪೆಷಲ್ ಅಂತ ಅನ್ಸುತ್ತೆ ಅಂತ ಹೇಳಿ?
ಡೆಫಿನೆಟ್ಲಿ ಬಿಗ್ ಬಾಸ್ ಮನೆಗೂ ನಾನು ತುಂಬ ಗ್ರೇಟ್ಫುಲ್ ಆಗಿರ್ತೀನಿ ಆ್ಯಂಡ್ ಥ್ಯಾಂಕ್ಫುಲ್ ಆಗು ಇರ್ತೀನಿ, because ಅಲ್ಲಿಗೆ ಹೋಗಿ ಬಂದಮೇಲೆ ಇನ್ನಷ್ಟು ಪ್ರೀತಿ ಜಾಸ್ತಿ ಆಗಿದೆ ಕರ್ನಾಟಕದಲ್ಲಿ.
ಹ್ಮ್ ಆಸ್ತಿ. ಹಾ ಹಾ ಹ್ಮ್
ಆ್ಯಂಡ್ ನಾನು ಎಲಿಮಿನೇಟೆಡ್ ಅಂತ ಒಂದು ಪೋಸ್ಟ್ ಹಾಕಿದಾಗ ನನ್ನ ಪೇಜಲ್ಲಿ got like thousands of comments, four ತೌಸಂಡ್ಗಿಂತ ಜಾಸ್ತಿ ಕಮೆಂಟ್ಸ್, ತುಂಬ ಪಾಸಿಟಿವ್ ಆಗಿ.
ಹ್ಮ್ hmm ಹ್ಮ್
ಆ್ಯಂಡ್ ಅಂದರೆ ನನ್ನ ಬಗ್ಗೆ, ಏ ನೀವು ಬಿಗ್ ಬಾಸ್ ಗೆದ್ದಿಲ್ಲ ಅಂದ್ರೆ ಏನಂತೆ, ಇಡೀ ಕರ್ನಾಟಕದ ಜನತೆ ಮನ್ಸು ಗೆದ್ದಿದ್ದೀರಾ, ಈ ಥರದ್ದೆಲ್ಲ ಕಮೆಂಟ್ಸ್ಗಳನ್ನ ನೋಡಿದಾಗ ತುಂಬ ಖುಷಿ ಆಗ್ತಾ ಇತ್ತು.
ಹ್ಮ್ ಮನ್ಸ್ ಗೆದ್ದಿದ್ದೀರಾ, ಹೌದು. ಹ್ಮ್.
And forever I'll be very grateful because ನನ್ನ ಏನಂದರೆ ನಾವು ಏನೇ ಸಿನಿಮಾ ಮಾಡಿದ್ರು, ಎಷ್ಟೇ ಪ್ರಾಜೆಕ್ಟ್ಸ್ ಮಾಡಿದ್ರು, ನಮ್ಮ ಒಂದು ಸ್ವಂತ ವ್ಯಕ್ತಿತ್ವನ ನಾವು ಜನಕ್ಕೆ ತೋರ್ಸೋಕ್ಕಾಗಲ್ಲ.
ಹೌದು.
Because ನಮ್ಮ ಆ ಪಾತ್ರದಲ್ಲಿ ನೋಡ್ತಾರೆ ಅಥವಾ ಈ ಥರ ಇಂಟರ್ವ್ಯೂಸ್ನಲ್ಲಿ ನಾವು ಹೇಳೋದನ್ನ ನೋಡ್ತಾರೆ ಬಿಟ್ಟರೆ ನಾನು ಹೇಳೋದು ಎಷ್ಟು ನಿಜ ಸತ್ಯ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರಲ್ಲ.
ಹಾ.
ಏ ಕ್ಯಾಮ್ರಾ ಮುಂದೆ ಏನೋ ಮಾತಾಡ್ತಾರೆ ಅಂತ ಅನ್ಕೋತಾರೆ.
ಹಾ. ಹ್ಮ್.
ಬಟ್ ಬಿಗ್ ಬಾಸ್ ಮನೇಲಿ ಏನಂದರೆ ನಮ್ಮ ಒಂದು ರಿಯಲ್ ವ್ಯಕ್ತಿತ್ವ, ರಿಯಲ್ ಪರ್ಸ್ನಾಲಿಟಿನ ತೋರಿಸೋವಂಥ ಒಂದು ಜಾಗ.
ಹ್ಮ್.
ಅಲ್ಲಿ ಬಹುಶಃ ಎಲ್ಲರೂ ಇಷ್ಟಪಟ್ಟಿದ್ದು ನೋಡಿದಾಗ ನನಗೆ ಆ್ಯಕ್ಚುಲಿ ನನ್ನ ಮೇಲೆ ನನಗೇನೆ ಇನ್ ಪ್ರೌಡ್ ಫೀಲ್ ಆಯಿತು.
ಹ್ಮ್. ಹ್ಮ್.
Because ಎಲ್ಲಿಂದ ಎಲ್ಲಿಗೆ ಹೋದ್ರು ಯಾವುದೇ ರೀತಿ ನೆಗೆಟಿವಿಟಿ ಇಲ್ಲದೆ ತುಂಬ ಪಾಸಿಟಿವ್ ಆಗಿ ಅಕ್ಸೆಪ್ಟ್ ಮಾಡಿದ್ನ ನೋಡಿದಾಗ ಒಂದು ಕನ್ಫ್ಯೂಷನ್ಸ್ ಇತ್ತು ಡೆಫಿನೆಟ್ಲಿ ಒಳಗಡೆ ಇದ್ದಾಗ, ಏನು ಆಗ್ತಿದ್ದೀನೋ, ಏನು ತೋರಿಸ್ತಿದಾರೋ, ಯಾವ ಥರ ನಾನು ಪ್ರೊಜೆಕ್ಟ್ ಆಗ್ತಿದ್ದೀನೋ ಅಂತ.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಎಲಿಮಿನೇಟ್ ಆದಾಗಲೂ ಕೂಡ ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು, ಶೆಟ್ ಇಷ್ಟು ಬೇಗ ಬಂದೆ, ಬಹುಶಃ ಜನಕ್ಕೆ ಯಾರಿಗೂ ನಾನು ಇಷ್ಟ ಆಗಿರಲ್ಲ, ಅದಕ್ಕೆ ವೋಟ್ಸ್ ಹಾಕಿರಲ್ಲ, ಅದಕ್ಕೆ ನನ್ನ ಎಲಿಮಿನೇಟ್ ಮಾಡಿಬಿಟ್ಟಿದ್ದಾರೆ ಅನ್ನೋ ಒಂದು ಇಂಟೆನ್ಷನಲ್ಲೇ ಆಚೆ ಬಂದು ಒನ್ ಡೇ ನಾನು ಫೋನ್ಸ್ ಎಲ್ಲ ಏನೂ ನೋಡಿರಲಿಲ್ಲ.
ಹ್ಮ್. ಹೌದು. ಹ್ಮ್, ಹ್ಮ್. ಹಾ. ಹ್ಮ್, ಹ್ಮ್. ಹ್ಮ್.
ಮನೆಗೆ ಬಂದ ತಕ್ಷಣ ಮನೇಲಿ ಎಲ್ಲರೂ ಹೇಳಿದಾಗ ನಾನು ಮೊಬೈಲ್ ತೆಗೆದು ನೋಡಿದಾಗ ಲೈಕ್ ಓವರ್ವೆಲ್ಮ್ಡ್, ಅಷ್ಟು ಪ್ರೀತಿ ನೋಡಿ ಓಕೆ ತುಂಬ ಇಷ್ಟಪಟ್ಟಿದ್ದಾರೆ, ಇದಕ್ಕಿಂತ ಇನ್ನೇನು ಬೇಕಲ್ಲ.
ಹ್ಮ್. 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 ಹೌದು.